ಕೃಷ್ಣನ ಕಥೆಯ ಮುಂದಿನ ಭಾಗದಲ್ಲಿ ಸೆರೆಮನೆಯಿಂದ ಹೊರಗೆ ಬಂದಂಥ ವಸುದೇವನು ಮಹಾನದಿ ಯಮುನೆಯ ಬಳಿಗೆ ಬರುತ್ತಾನೆ. ನಾನು ಗೋಕುಲಕ್ಕೆ ಹೋಗಬೇಕೆಂದರೆ ಈ ನದಿಯನ್ನು ದಾಟಲೇಬೇಕು ಎಂದುಕೊಳ್ಳುತ್ತಾನೆ. ಅಷ್ಟು ಹೊತ್ತಿಗೆ ಸರಿಯಾಗಿ ಧಾರಾಕಾರವಾಗಿ ಮಳೆ ಪ್ರಾರಂಭವಾಗುತ್ತದೆ. ಇಷ್ಟು ಜೋರು ಮಳೆಯಲ್ಲಿ ನದಿಯನ್ನು ದಾಟುವುದು ಕಷ್ಟಕರವಾಗಿತ್ತು. ಮನದಲ್ಲಿ ಭಕುತಿಯನ್ನು ತುಂಬಿಕೊಂಡು ವಸುದೇವನು ಸುತ್ತಿ ಸುಳಿಯುವ ನೀರಿನಲ್ಲಿ ಕಾಲಿಡುತ್ತಾನೆ. ಆ ಸಮಯಕ್ಕೆ ಸರಿಯಾಗಿ ಆಕಾಶದಲ್ಲಿ ಮಿಂಚು ಗುಡುಗಿನ ಆರ್ಭಟ ಹಾಗೂ ಭರಸಿಡಿಲಿನ ಹೊಡೆತ ಕಾಣಿಸುತ್ತದೆ. ಆಗ ವಸುದೇವನು, ಈ ರಾತ್ರಿಯಲ್ಲಿ ನಾನು ಸುರಕ್ಷಿತವಾಗಿ ಗೋಕುಲಕ್ಕೆ ಹೋಗುವುದು ಹೇಗೆ ಎಂದು ಚಿಂತಿಸುತ್ತಾನೆ. ಬುಟ್ಟಿಯಲ್ಲಿ ಮಲಗಿದ ಭಗವಾನ್ ಶ್ರೀಕೃಷ್ಣನನ್ನು ಗಾಳಿ ಮಳೆಯಿಂದ ರಕ್ಷಿಸಲು ಆದಿಶೇಷ ತನ್ನ ಅಗಲವಾದ ಎಡೆ ಬಿಚ್ಚಿ ಕಾಪಾಡಿದ. ನದಿಯಲ್ಲಿ ಪ್ರವಾಹ ಏರಿತು. ನೀರಿನ ಮಟ್ಟವೂ ಕೂಡ ಹೆಚ್ಚಾಯಿತು. ನೀರಿನ ಅಲೆಗಳು ಕೃಷ್ಣನ ಮೃದುವಾದ ಪಾದಗಳನ್ನು ಸೋಕಿದೊಡನೆ ನದಿಯು ಶಾಂತವಾಯಿತು. ಸುರಿಯುವ ಮಳೆಯಲ್ಲೂ ವಸುದೇವನು ದೃಢವಾದ ಹೆಜ್ಜೆಗಳನ್ನಿಟ್ಟು ಗೋಕುಲದಲ್ಲಿರುವ ನಂದಗೋಪನ ಅರಮನೆಯನ್ನು ತಲುಪುತ್ತಾನೆ. ವಸುದೇವನು ಅರಮನೆಯ ಬಾಗಿಲಲ್ಲಿ ನಿಂತು, ನನ್ನನ್ನು ಮತ್ತು ನನ್ನ ಮಗನನ್ನು ಅರಮನೆಯ ಕಾವಲು ಭಟರು ನೋಡಿದರೆ ಏನು ಮಾಡುವುದು ಎಂದು ಚಿಂತಿಸುತ್ತಿರುವಾಗ ಅವನು ಅಲ್ಲಿ ಕಂಡಿದ್ದೇ ಬೇರೆ. ಅದೇನೆಂದರೆ, ಭಗವಂತ ವಿಷ್ಣುವು ಅರಮನೆಯ ರಕ್ಷಕ ಭಟರನ್ನು ಗಾಢನಿದ್ರೆಯಲ್ಲಿ ಮುಳುಗಿಸಿದ್ದ. ಗಾಢನಿದ್ರೆಯಲ್ಲಿದ್ದ ಆ ಅರಮನೆಯ ಸೈನಿಕರನ್ನು ವಸುದೇವನು ದಾಟಿಕೊಂಡು ಯಶೋದೆಯು ಇದ್ದಂತಹ ಬಾಣಂತಿ ಕೋಣೆಯತ್ತ ನಡೆಯುತ್ತಾನೆ. ಮುಂದೇನಾಯಿತು ಎಂಬುದನ್ನು ನಂತರದ ವಿಡಿಯೋದಲ್ಲಿ ತಿಳಿಯೋಣ. ಈ ವಿಡಿಯೋ ನಿಮಗಿಷ್ಟ ಆದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು.